ಹಾಯ್, ನಮಸ್ತೆ ಎಲ್ಲರಿಗೂ. ಡೇ ಇವತ್ತು 4. ಇವತ್ತಿನ ವ್ಲಾಗ್ ಬಂದು ನಾನು ರಾಗಿ ಅಂಬ್ಲಿ ಮಾಡ್ತಾಯಿದ್ದೀನಿ. ರಾಗಿ ಅಂಬ್ಲಿ ಮಾಡೋಕ್ಕೆ ಸಿಂಪಲಾಗಿ ತೊಗೊಂಡಿದ್ದೀನಿ. ಏನಿಲ್ಲ, ಜೀರಿಗೆ, ಮೆಣಸು ಮತ್ತು ಮೆಂತ್ಯ ಹುರ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಒಂದು ಮಡಿಕೆಯಲ್ಲಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕ್ಕಿಟ್ಟು, ಆ ಕುದಿಯೋ ನೀರಿಗೆ ಒಂಚೂರು ಪುಡಿ ಮಾಡ್ಕೊಂಡಿರೋದು, ಒಂಚೂರು ಕಲ್ಲುಪ್ಪು, ಒಂದಿಷ್ಟು ಈರುಳ್ಳಿ ಹಾಕಿ ಚೆನ್ನಾಗಿ ಪ್ಲೇಟ್ ಮುಚ್ಚಿದ್ದೀನಿ. ಅದು ಚೆನ್ನಾಗಿ ಕುದೀತಿದೆ. ಅದು ಕುದಿ ಬಂದಮೇಲೆ ನಾನು ಒಂದು ಬಟ್ಲಿಗೆ 2 ಕಪ್ಪಷ್ಟು ರಾಗಿ ಹಸಿಟ್ಟನ್ನ ತೆಳ್ಳಗೆ ಗಂಟಿಲ್ದಂಗೆ ಹೊಡ್ಕೊಂಡಿದ್ದೀನಿ. ಅದು ನೋಡಿಕೊಂಡು ಅದು ಚೆನ್ನಾಗಿ ಕುದ್ದಾದಮೇಲೆ ಅದನ್ನು ಹಾಕಿ ಚೆನ್ನಾಗಿ ತಿರುಗ್ಸಿದ್ದೀನಿ. ತಿರುಗಿಸ್ಬಿಟ್ಟು ಅದಕ್ಕೆ ಮಜ್ಜಿಗೆ, ಚೆನ್ನಾಗಿ ಮಜ್ಜಿಗೆ ಕರೆದು ಮಜ್ಜಿಗೆ ಹಾಕ್ಕೊಂಡಿದ್ದೀನಿ. 2 ಡೇಸಿಂದ ವ್ಲಾಗ್ ಮಾಡೋಕ್ಕಾಗಿಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಎಲ್ಲ ಹೋಗಿದ್ವಿ, ಹಾಗಾಗಿ ಮಾಡೋಕ್ಕಾಗಿಲ್ಲ. ಇನ್ಮೇಲೆ ಡೈಲಿ ವ್ಲಾಗ್ಸ್ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ಥರ ಮಾಡೋದ್ರಿಂದಾಗಿ ಈ ಬೇಸಿಗೆಗೆ ತುಂಬ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ತುಂಬ ಬಿಸಿಲಿದೆ, 10 ಗಂಟೆ ಆಯಿತು ಅಂದರೆ ತುಂಬ ಬಿಸಿಲಿರೋದ್ರಿಂದಾಗಿ ಮಕ್ಕಳಿಗೆ, ಮನೇಲಿ ದೊಡ್ಡೋರಿಗೆ ಎಲ್ಲರಿಗೂ ಹೆಲ್ತ್ಗೆ ಒಳ್ಳೆಯದಾಗುತ್ತೆ. ಟ್ರೈ ಮಾಡಿ.